ನಮಸ್ಕಾರ ಎಲ್ರಿಗೂ. ನೀವು ಆ್ಯಂಡ್ರಾಯ್ಡ್ಗೆ ಹೋಗಿ ಫಸ್ಟ್ ಅರ್ತ್ ಅಂತ ನೀವು ಪ್ಲೇಸ್ಟೋರಲ್ಲಿ ಡೌನ್ಲೋಡ್ ಮಾಡಿಕೊಂಡ್ರೆ ಈ ಫಸ್ಟ್ ಅರ್ತ್ ಆ್ಯಪು ಓಪನ್ ಆಗುತ್ತೆ. ನಮ್ಮ ಹೋಮ್ ಪೇಜಲ್ಲಿ ನಿಮಗೆ ಎಲ್ಲ ಸಕ್ಸಸ್ಫುಲ್ ಸ್ಟೋರಿ ಇದೆ. ಈ ಥರ ನೀವು ಪ್ಲೇ ಮಾಡಿದ್ರೆ ಒಂದೊಂದು ವೀಡಿಯೋಗಳನ್ನು ವೀಕ್ಷಿಸಬಹುದು. ಒಂದಲ್ಲ ಎರಡಲ್ಲ, ಯೂಟ್ಯೂಬಲ್ಲೇ ನಿಮಗೆ ನೂರಾರು ವೀಡಿಯೋ ಇದ್ದಾವೆ. ಇದು ಪರ್ಟಿಕ್ಯುಲರ್ಲಿ ನಮ್ಮ ಆ್ಯಪ್ ಯೂಸರ್ಸ್ಗೆ ನಮ್ಮ ಹೋಮ್ ಪೇಜಲ್ಲಿ ಸಕ್ಸಸ್ ಸ್ಟೋರೀಸ್ ಎಲ್ಲ ನಿಮಗೆ ಅಡಿಕೆ ಇರ್ಬೋದು, ಬಾಳೆ ಇರ್ಬೋದು, ನಾವು ಸಭೆ ಮಾಡಿದ್ದು ನೋಡ್ತಾ ಇದ್ದೀರಾ ನೀವು, ಎಷ್ಟು ಚೆನ್ನಾಗಿ ಫಲ ಬಂದಿರೋ ಅಂತ ಎಲ್ಲ ಥರ ಪ್ರೂಫ್ ನಿಮಗೆ ಮಾಡಿದ್ದೀವಿ. ಪ್ರತಿಯೊಂದು ನಮ್ಮ ರೈತರಿಗೆ ಪ್ರತಿಯೊಂದು ಸ್ಟೆಪ್ಪು ಹೇಳ್ಕೊಡ್ಬೇಕು ಅಂತ ನಾನು ಲಕ್ಷಾನುಗಟ್ಟಲೆ ಖರ್ಚು ಮಾಡಿದ್ದೀನಿ ನಿಮಗೋಸ್ಕರ. ನೋಡ್ಬೋದು, ನೇಂದ್ರ ಬಾಳೆ ಯಾವ ಥರ ಇಳುವರಿ ಬಂದಿದೆ, ಏಲಕ್ಕಿ ಬಾಳೆ ಯಾವ ಥರ ಇಳುವರಿ ಬಂದಿದೆ, ಕಬ್ಬಿರ್ಬೋದು, ತೆಂಗಿನ ಮರ ಇರ್ಬೋದು, ಪ್ರತಿಯೊಂದು ಸ್ಟೆಪ್ ಬೈ ಸ್ಟೆಪ್. ನಮ್ಮ ರೈತರು ಎಡವುತ್ತಿರೋದು ಅವರಿಗೆ ಸ್ಟೆಪ್ ಬೈ ಸ್ಟೆಪ್ಪು ಮಾಡೋದು ಹೇಗೆ ಅಂತ ಗೊತ್ತಿಲ್ಲ. ನೋಡಿ, ನೀವು ಬೈ ಕೋರ್ಸಿಗೆ ಬಂದರೆ ನಿಮಗಿಲ್ಲಿ ಏಲಕ್ಕಿ ಬಾಳೆ, G9 ಬಾಳೆ ಎಲ್ಲ ಥರ ತರಬೇತಿಗಳಿದ್ದಾವೆ. ಎಲ್ಲದಕ್ಕೆ ಇಂಪಾರ್ಟೆಂಟು ಭೂಮಿ ಸಿದ್ಧತೆ. ನೀವೇನು ನೋಡ್ತಾ ಇದ್ದೀರಾ ಇಂಪಾರ್ಟೆಂಟ್. ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಒಂದು 10 ವೀಡಿಯೋ ನೀವು ನೋಡಿ ಅದೇ ಥರ ಮಾಡ್ದಲ್ಲಿ ಯಾವಾಗ ಮಾಡ್ತೀರಾ ನಿಮಗೆ ಸಕ್ಸಸ್ ಗ್ಯಾರಂಟಿ. ಎಲ್ಲ ಥರ ವೀಡಿಯೋ ಇದೆ, ಪ್ರತಿಯೊಂದು ನಿಮಗೆ ಅಲ್ಲಿ ಭೂಮಿ ಸಿದ್ಧತೆ ಪ್ರತಿಯೊಂದು ವೀಡಿಯೋ ಇದೆ. ಒಂದು ಬಾಳೆ ಬೆಳಿಬೇಕಂದ್ರೆ ನಿಮಗೆ 365 ದಿನ ನೋಡ್ತಾ ಇದ್ದೀರಾ. ಒಂದನೇ ತಿಂಗಳು, ಎರಡನೇ ತಿಂಗಳು, ಐದನೇ ತಿಂಗಳು, 9, 10, 11, 12 ತಿಂಗಳು, 12 ತಿಂಗಳು ನೀವು ಏನೇನು ಮಾಡಬೇಕು ಅಂತ ಕಂಪ್ಲೀಟ್ ಡೀಟೇಲ್ ಮಾಹಿತಿ ಇರುತ್ತೆ. ಬರೀ ಏಲಕ್ಕಿ ಅಂತ ಅಲ್ಲ ನಾನು ಹೇಳ್ತಾ ಇರೋದು. ಫಸ್ಟ್ ನೀವೆಲ್ಲ ಭೂಮಿ ಸಿದ್ಧತೆ ಮಾಡ್ಕೊಳ್ಳಿ, ಸೆಣಬಾಕಿ ಭೂಮಿ ಫಲವತ್ತು ಮಾಡಿ. ನೋಡ್ತಾ ಇದ್ದೀರಾ ನೀವು, ಏಲಕ್ಕಿ ಬಾಳೆ, ನೇಂದ್ರ ಬಾಳೆ, ಪಪ್ಪಾಯ, ಟೊಮ್ಯಾಟೊ, ಎಲೆಕೋಸು, ಸಾಂಬಾರು, ಇದು ಈರುಳ್ಳಿ, ಹಸಿರು ಮೆಣಸಿನಕಾಯಿ, ಹಾಗಲಕಾಯಿ, ಇದೆಲ್ಲ ತರಬೇತಿ ನಾವು ಇವಾಗ ನೆಕ್ಸ್ಟ್ ಮಂತ್ ಅಂದರೆ ಅಕ್ಟೋಬರ್ ಸ್ಟಾರ್ಟ್ ಮಾಡ್ತಾಯಿದ್ದೀರಿ 2025. ಪ್ರತಿಯೊಂದು ನಿಮಗೆ ನಿಮ್ಮ ಮನೆಯಲ್ಲಿ ಕೂತ್ಕೊಂಡು ನಿಮ್ಮ ಫಿಂಗರ್ ಟಿಪ್ಸಲ್ಲಿ ಮಾಡೋಂಥ ಈಸಿ ಮೆಥಡು. ಫಸ್ಟ್ ಎಲ್ಲದಕ್ಕೂ ಫೌಂಡೇಶನ್, ನೀವು ಮನೆ ಕಟ್ಟಬೇಕಂದ್ರೆ ಫೌಂಡೇಶನ್ ವೀಕ್ಷಕರೇ, ಸೆಣಬು, ಡೈಂಚ, ಹಸಲಿ ಗೊಬ್ಬರ ಮಾಡಲೇಬೇಕು. ಅದಿಲ್ಲ ಅಂದರೆ ನಿಮಗೆ ಫೇಲ್ಯೂರ್ ಆಗುತ್ತೆ. ಪ್ರತಿಯೊಂದು ಸ್ಟೆಪ್ಪು ಇಲ್ಲಿ ಇರೋದನ್ನೆಲ್ಲ ನೀವು ನೋಡಿದಲ್ಲಿ 100% ನೀವೇನು ಇವಾಗ ನೋಡ್ತಾ ಇದ್ದೀರಾ ನೋಡಿ, ಇದೆಲ್ಲ ನಿಮಗೆ ಭೂಮಿ ಸಿದ್ಧತೆ ತುಂಬ ಇಂಪಾರ್ಟೆಂಟ್ ಅಂತ ಅಲ್ಲೇ ಹಾಕಿದ್ದೀನಿ ನಿಮಗೆ ಸ್ಕ್ರೀನ್ ಮೇಲೆ. ಸೊ ದಯವಿಟ್ಟು ಫಾಲೋ ಮಾಡಿ.
ಎಲ್ರಿಗೂ ನಮಸ್ಕಾರ, Kiran Prakash ಮಾತಾಡೋದು ಫಸ್ಟ್ ಅರ್ತ್ ಫಾರ್ಮರ್ಸಿಂದ. ಇವತ್ತಿನ ದಿನ ನೀವು ನೋಡ್ತಾನೆ ಇದ್ದೀರಾ, ನಾವು ಸೆಣಬು ಹಾಕಿದ್ದೀರಿ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಸೆಣಬು ಹಾಕದೆ ಮಾಡಿದ್ರೆ 100% ಫೇಲ್ಯೂರ್. ನಾನು ಚಾಲೆಂಜ್ ಮಾಡೋದು, ಗ್ಯಾರಂಟಿ ಕೊಡೋದು, 25 kg ಸೆಣಬು ಡ್ಯಾಂಚ ಹಾಕಿ, ಡ್ಯಾಂಚ ಸಿಗಲಿಲ್ಲ ಅಂದರೆ ಸೆಣಬು ಹಾಕಿ. ಇವಾಗ ನಾವು ಹಾಕಿ ಹೆಚ್ಚು ಕಮ್ಮಿ 40 ದಿನ ಆಗಿದೆ, ಎಲ್ಲ ಒಂದು ಹೆಚ್ಚು ಕಮ್ಮಿ ಎದೆ ಮಟ್ಟ ಬಂದಿದೆ. ಸೊ ಇಲ್ಲೂ ಮುಂಚೆ ಕೆಮಿಕಲ್ ಮಾಡಿ ನೇಂದ್ರ ಬಾಳೆ ಬೆಳೆದಿದ್ರು. ಚೆನ್ನಾಗಿ ಕೆಮಿಕಲ್ ಹಾಕಿ, ನಾವೇನು 11 ಎಕರೆ ಮಾಡ್ತಾಯಿದ್ದೀರಿ, ಈ ಪ್ಲಾಟ್ನ ಚೆನ್ನಾಗಿ ಕೆಮಿಕಲ್ ಹಾಕಿ ಹಾಳು ಮಾಡಿರ್ತಾರೆ. ಸೊ ನಾನೇ ಸೆಣಬಾಕಿ ಮಾಡೋವಾಗ ಬೇರೆಯವ್ರ ಜಮೀನೇ ಇರಬಹುದು. ನೀವೆಲ್ಲ ಯೋಚಿಸ್ತಾ ಇರ್ತೀರ, ಯಾರ್ದೋ ಜಮೀನಲ್ಲಿ ಮಾಡೋದು, ನಾವ್ಯಾಕೆ ಅವ್ರು ಉದ್ಧಾರ ಮಾಡಬೇಕು ಭೂಮಿನ ಅಂತ. ತುಂಬ ತಪ್ಪು ಕಲ್ಪನೆ ಅದು. ಯಾರೇ ಆದ್ರೂ ಭೂಮಿ ತಾಯಿ ನಮ್ಮದು. ನಮಗೆ ಇಲ್ಲಿಂದ ಫಲ ತೆಗಿಬೇಕು ಅಂದರೆ ನಾವು ಫಸ್ಟು ಭೂಮಿ ತಾಯಿನ ಉದ್ಧಾರ ಮಾಡಬೇಕು, ಮಣ್ಣು ಉದ್ಧಾರ ಮಾಡಬೇಕು. ಲಕ್ಷ ಲಕ್ಷ ಕೋಟಿ ಕೋಟಿ ಜೀವಾಣುಗಳು ಅಲ್ಲಿ ಉತ್ಪತ್ತಿ ಆಗುತ್ತೆ. ಸೊ ನಾನೆಲ್ಲ ಹೇಳ್ತಾ ಬಂದಿದ್ದೀನಿ. ಇನ್ನು 5 ದಿನದಲ್ಲಿ 10 ದಿನದಲ್ಲಿ ನಾವು ರೋಟೋವೇಟ್ರು ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಿ. ಸೊ ನೋಡ್ತಾ ಇದ್ದೀರಾ, ಎಲ್ಲ ಹೆಚ್ಚು ಕಮ್ಮಿ ಕಮ್ಮಿನೂ ಬಂದಿದೆ, ಜಾಸ್ತಿನೂ ಬಂದಿದೆ.
4 ಅಡಿ.
ಹೆಚ್ಚು ಕಮ್ಮಿ ಇವಾಗ 45ರಿಂದ 50 ದಿನವೂ ಬಿಡ್ಬೋದು. ಹೂವಿಂದ ಸ್ಟಾರ್ಟ್ ಆಗಿಲ್ಲ. ಸೊ ಹೂವು ಸ್ಟಾರ್ಟ್ ಆಗಿನೂ ಹೆಚ್ಚು ಕಮ್ಮಿ ಒಂದು 10 ದಿನ ಆದರೂ ಪರವಾಗಿಲ್ಲ. ಸೊ ಹಾಗಾಗಿ ಸೆಣಬು ಡ್ಯಾಂಚ 25 kg ಹಾಕಲೇಬೇಕು ವೀಕ್ಷಕರೇ. ನೋಡ್ಬೋದು, ಫಸ್ಟ್ ಕ್ಲಾಸಾಗಿ ಬಂದಿದೆ. ಸೊ ನಾವು ಬರೇ ಸೆಣಬು ಹಾಕಿದ್ದೀರಿ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನೀವು ಸೆಣಬು ಬರೇ ಹಾಕ್ಬೋದು, ಹಂಗೆ ಡ್ಯಾಂಚನ್ನು ಹಾಕ್ಬೋದು ಅಂತ. ಸೊ ನೋಡ್ಬೋದು, ಇದು 11 ಎಕರೆ ಫುಲ್ಲು, ಎಕರೆಗೆ 25 kg ಸೆಣಬು ಹಾಕಿದ್ದೀವಿ. ಒಂದು ಕಡೆ ಸೆಣಬು ಡ್ಯಾಂಚನ್ನು ಹಾಕಿದ್ದೀರಿ, ನಿಮಗೆ ತೋರಿಸ್ಬೇಕು ಅಂತ. ಸೊ ನೋಡ್ಬೋದು ಇಲ್ಲಿ ಎಷ್ಟು ಫಸ್ಟ್ ಕ್ಲಾಸಾಗಿ ಬಂದಿದೆ. ಸೊ ಒಂದು ತಿಳ್ಕೊಳ್ಳಿ, ಇದು ನ್ಯಾಚುರಲಾಗಿ ಬೆಳಿಬೇಕು. ತಿರ್ಗಾ ಇದಕ್ಕೆ ಯೂರಿಯಾ ಆಗಲಿ ಬೇರೆ ಏನೂ ಹಾಕಬಾರ್ದು, ಕೆಮಿಕಲ್ಲು ಏನೂ ಸ್ಪ್ರೇ ಮಾಡಬಾರ್ದು. ಏನೇ ರೋಗ ಬಂದಿರಲಿ, ಎಷ್ಟೇ ಹುಳ ಬಂದಿರಲಿ, ಎಲ್ಲ ನ್ಯಾಚುರಲಾಗಿ ಬೆಳಿಬೇಕು. 45 ದಿನ ತಿರ್ಗಾ ನೀವು ಏನೋ ಕೆಮಿಕಲ್ಲು ಏನೂ ಮಾಡಬೇಡಿ. ಮಳೆಯಲ್ಲಿ ಅದು ಚೆನ್ನಾಗಿ ಬೆಳೆಯುತ್ತೆ. ಮಳೆಗಾಲ ಇಲ್ಲ, ಮಳೆ ಕಮ್ಮಿ ಇದೆ ಅಂದರೆ ನೀರು ಕೊಡಲೇಬೇಕು. ಅದನ್ನು ಫಸ್ಟೇ ನೀವು ರೆಡಿ ಮಾಡ್ಕೊಬೇಕು. ನಾನು ಮುಂದೆ ಹಿಂದಿನ ವೀಡಿಯೋಲಿ ಹೇಳಿದ್ದೀನಿ. ಸೊ ನೋಡ್ಬೋದು ವೀಕ್ಷಕರೇ, ಹೆಚ್ಚು ಕಮ್ಮಿ 5 ಅಡಿನೂ ಬಂದಿದೆ, 4 ಅಡಿನೂ ಬಂದಿದೆ. ಇನ್ನೊಂದು ಸ್ವಲ್ಪ ದಿನ ಬಿಡೋಣ. ಸೊ ಎಲ್ಲ ಒಂದು 10 ದಿನ ಬಿಟ್ಟರೆ ಇನ್ನೊಂದು ಮಳೆ ಸಿಕ್ಕಿದ್ರೆ ಫಸ್ಟ್ ಕ್ಲಾಸಾಗೆ ಎಲ್ಲ 5 ಅಡಿ 6 ಅಡಿ ಆಗುತ್ತೆ. ಸೊ ಏನಕ್ಕೆ ಇದು ಹಾಕಬೇಕು ಅಂದರೆ, ನಮ್ಮ ದ್ವಿದಳ ಧಾನ್ಯ ಅದರಲ್ಲಿ ನಿಮಗೆ ಬೇರಲ್ಲಿ ರೈಸೋಬಿಯಮ್ ಅಂತ ಒಂದು ಬ್ಯಾಕ್ಟೀರಿಯಾ ಸಿಂಬಯೋಟಿಕ್ ಸಿಸ್ಟಮಿಂದ 30 ಟನ್ನು ನೈಟ್ರೋಜನ್ ಫಿಕ್ಸ್ ಮಾಡುತ್ತೆ. ನೈಟ್ರೋಜನ್ ಎಲ್ಲಿದೆ ಅಂದರೆ ನೀವು ಅಂಗಡಿಲಿದೆ ಅಂತೀರ, ಖಂಡಿತ ಇಲ್ಲ. ನಿಮ್ಮ ಭೂಮಿಲಿ ನ್ಯಾಚುರಲ್ಲಾಗಿ ಸಿಂಬಯೋಟಿಕ್ ಸಿಸ್ಟಮಲ್ಲಿ ನಿಮಗೆ ಸೆಣಬು, ಡ್ಯಾಂಚ ಯಾವುದೇ ದ್ವಿದಳ ಧಾನ್ಯ ಆದರೂ ಫಿಕ್ಸ್ ಮಾಡುತ್ತೆ. ಬಟ್ ಅದರಲ್ಲಿ ಗೊಬ್ಬರದ ಗಿಡ ಅಂತಲೇ ಕರೆಯೋದು ಸೆಣಬು. ಸೊ ತುಂಬ ಇಂಪಾರ್ಟೆಂಟ್ ಅದು. ಡ್ಯಾಂಚ ಗೊಬ್ಬರದ ಗಿಡ ಅಂತಲೇ ಕರೆಯೋದು ಅದನ್ನು, ಯಾಕಂದರೆ ಅದು ಮ್ಯಾಕ್ಸಿಮಮ್ ನೈಟ್ರೋಜನ್ ಫಿಕ್ಸ್ ಮಾಡೋದು. ಸೊ ಒಂದು ಕಡೆ ನಿಮಗೆ 20ರಿಂದ 30 ಟನ್ನು ನೈಟ್ರೋಜನ್ ಫಿಕ್ಸ್ ಮಾಡುತ್ತೆ. ಇನ್ನೊಂದು ಕಡೆ ನಿಮಗೆ ಗ್ರೀನ್ ಮೆನ್ಯೂರ್ ಏನು ಬಯೋಮಾಸ್ ಸಿಗುತ್ತೆ. ಒಂದು ಕಟ್ಟು ಕರ್ಬೇವಿನ ಸೊಪ್ಪೆ ನಿಮಗೆ 200 ಗ್ರಾಮ್ ಇರುತ್ತೆ ವೀಕ್ಷಕರೇ. ಅಂಥದ್ರಲ್ಲಿ ನಾವು 5 ಅಡಿ ಸೆಣಬು ಬೆಳೆದ್ರೆ ಎಷ್ಟು ವೆಯ್ಟು ನಿಮಗೆ, ಟನ್ನೇಜು ನಿಮಗೆ ಭೂಮಿಗೆ ಸೇರಿಸ್ತು.
30 ಟನ್ ಗೊಬ್ಬರ ಆಗುತ್ತೆ ಬರೇ ಗ್ರೀನ್ ಮಾಸಿಂದ. ಸೊ ಅಷ್ಟೇ ಅಲ್ಲ, ನಿಮಗೆ ಎರೆಹುಳಗಳು ಬರುತ್ತೆ, ಕೋಟ್ಯಾನು ಕೋಟಿ ಬೇರೆ ಹುಳಗಳು, ಜೀವಾಣುಗಳು ಎಲ್ಲನೂ ಒಂದು ಸಿಂಬಯೋಟಿಕ್ ಸಿಸ್ಟಮಲ್ಲಿ ಒಂದು ನ್ಯಾಚುರಲ್ಲಾಗಿ ನಾವು ಮಣ್ಣನ್ನು ಲೂಸ್ ಮಾಡುತ್ತೆ. ಯಾವಾಗ ಮಣ್ಣು ಲೂಸ್ ಆಯಿತು ನಿಮಗೆ ಚೆನ್ನಾಗಿ ಗಾಳಿ ಹೋಗುತ್ತೆ. ಚೆನ್ನಾಗಿ ಗಾಳಿ ಸೇರಿದಾಗ ನಿಮಗೆ ಎರಡು ಥರ ಫೋರ್ಸ್ ಇದೆ, ಒಂದು ಗ್ರಾವಿಟೇಷ್ನಲ್ ಫೋರ್ಸ್, ಒಂದು ಕೆಪಿಲರಿ ಫೋರ್ಸ್. ಗ್ರಾವಿಟೇಷ್ನಲ್ ಫೋರ್ಸ್ ಅಂದರೆ ನಿಮ್ಮ ಮಣ್ಣು ಲೂಸ್ ಆದಾಗ ಕೋಟ್ಯಾನು ಕೋಟಿ ಜೀವಾಣುಗಳು ಪ್ಲಸ್ ಎರೆಹುಳಗಳು ಅದರಲ್ಲಿ ಸಾವಿರಾರು ತೂತುಗಳನ್ನು ಮಾಡುತ್ತೆ. ಆ ಒಂದು ಎರೆಹುಳ ಒಂದು ತೂತಲ್ಲಿ ಒಳಗೋದ್ರೆ ಅದೇ ತೂತಲ್ಲಿ ಅದಕ್ಕೆ ವಾಪಸ್ ಬರೋಕ್ಕೆ ಗೊತ್ತಿಲ್ಲ, ಅದು ತಿರ್ಗಾ ಇನ್ನೊಂದು ತೂತು ಮಾಡಲೇಬೇಕು. ಸೊ ಲಕ್ಷಾನುಗಟ್ಟಲೆ ಎರೆಹುಳ, ಲಕ್ಷಾನುಗಟ್ಟಲೆ ತೂತು, ದಿನ ಅದು ಉಸಿರಾಡೋಕ್ಕೆ ಮೇಲೆ ಬರಬೇಕು, ತಿರ್ಗಾ ಒಳಗೋಗ್ಬೇಕು, ಮೇಲೆ ಬರಬೇಕು, ಒಳಗೋಗ್ಬೇಕು. ಲಕ್ಷಾನುಗಟ್ಟಲೆ ತೂತು ಮಾಡಿದಾಗ ಮಳೆಗಾಲದಲ್ಲಿ ಮಳೆ ಬಂದಾಗ ನೀರನ್ನು ಚೆನ್ನಾಗಿ ಭೂಮಿ ಹಿಡ್ದಿಟ್ಕೊಳುತ್ತೆ. ಅದು ಗ್ರಾವಿಟೇಷ್ನಲ್ ಫೋರ್ಸ್. ಎಲ್ಲ ನೀರು ನಿಮ್ಮ ವಾಟರ್ ಟೇಬಲ್ಲು ಫಸ್ಟ್ ಕ್ಲಾಸಾಗಿ ರೆಡಿ ಆಗುತ್ತೆ. ಬಿಸಿಲುಗಾಲದಲ್ಲಿ ಯಾವಾಗ ನಿಮಗೆ ಬಿಸಿಲು ಸಿಕ್ಕಾಬಟ್ಟೆ ಮಳೆನೇ ಇಲ್ಲ ಅಂದಾಗ ನಿಮಗೆ ಕೆಪಿಲರಿ ಫೋರ್ಸ್ ನೋಡಿ ಎಷ್ಟು ಚೆನ್ನಾಗಿ ದೇವ್ರು ಮಾಡಿದ್ದಾರೆ, ನಾವೆಲ್ಲ ಹಾಳು ಮಾಡ್ತಾ ಇದ್ದೀರ ಅದನ್ನು. ಕೆಪಿಲರಿ ಫೋರ್ಸು ನಿಮಗೆ ಭೂಮಿಯಿಂದ ನೀರನ್ನು ಮೇಲಕ್ಕೆ ತರುತ್ತೆ. ನ್ಯಾಚುರಲಾಗಿ ನಾವು ನ್ಯಾಚುರಲ್ ಸಿಸ್ಟಮ್ನ ನಾವು ಹಾಳು ಮಾಡಲಿಲ್ಲ ಅಂದರೆ ಕಮ್ಮಿ ಖರ್ಚಲ್ಲಿ ಫಸ್ಟ್ ಕ್ಲಾಸಾಗೆ ನಿಮಗೆ ಎಲ್ಲ ಥರ ಬೆಳೆ ಬೆಳೆಯೋ ಚಾಲೆಂಜ್ ನಾನು ಮಾಡ್ತೀನಿ. ಕಣ್ಣು ಮುಚ್ಕೊಂಡು ಆ್ಯಪನ್ನ ಫಾಲೋ ಮಾಡಿ, step by step by step ಎಲ್ಲ ಮಾಹಿತಿಗಳಿರುತ್ತೆ ನಿಮಗೆ. ನೋಡ್ತಾ ಇದ್ದೀರಾ, ಫಸ್ಟ್ ಕ್ಲಾಸಾಗಿ ಬಂದಿದೆ. ಇನ್ನು ಒಂದು 5ರಿಂದ 10 ದಿನದಲ್ಲಿ ನಾವು ರೋಟೋವೇಟ್ರ್ ಮಾಡಿ ಸ್ಟಾರ್ಟ್ ಮಾಡ್ತೀರಿ. ಇವತ್ತು 31 ಆಗಸ್ಟು, ಸೆಪ್ಟೆಂಬರಲ್ಲಿ ನಾಟಿ ಇರುತ್ತೆ. 3 ಎಕರೆ ಬಾಳೆ, 3 ಎಕರೆ ಪಪ್ಪಾಯ, ಕಬ್ಬು, ತರಕಾರಿಗಳು ಎಲ್ಲರೂ ಯಾರ್ಯಾರು ಬೆಳೀತಾ ಇದ್ದೀರಾ ಕಣ್ಣು ಮುಚ್ಕೊಂಡು ಫಸ್ಟು ಹೆಸರಳೆ ಗೊಬ್ಬರ ಮಾಡಿಬಿಡಿ. 2 ತಿಂಗಳು ಟೈಮ್ ಇರುತ್ತೆ ನಿಮಗೆ. ಅಕ್ಟೋಬರ್ 18, 19 ನಿಮಗೆ ಫ್ರೀ ಟ್ರೈನಿಂಗ್ ಇರುತ್ತೆ. ಎಲ್ಲರೂ ಬನ್ನಿ. ಪ್ರತಿ ವಾರ ಟ್ರೈನಿಂಗ್ ನಾವು ಕಂಡಕ್ಟ್ ಮಾಡ್ತೀರಿ. ನಮ್ಮ ರೈತರು ಪ್ಲಸ್ IT BT ಸಿಟಿಲಿರೋರು ಎಷ್ಟೊಂದು ಜನ ಮಾಡಬೇಕು ಅಂತ ಆಸೆ ಇದೆ ಅವ್ರಿಗೆ, ಬಟ್ ಅವ್ರಿಗೆ ಗುರು ಇಲ್ಲ, ಗುರಿನೂ ಇಲ್ಲ. ಸೊ ಒಂದು ಗುರಿ ಮುಂದೆ ಇರಬೇಕು, ಹಿಂದೆ ಒಂದು ಗುರು ಇರಬೇಕು. ನಾನು ಹೇಳ್ದಂಗೆ ಕೇಳಿ, 100% success. Thank you very much.
ಮಳೆ ಹನಿಯೊಂದು ಮಣ್ಣಿಗೆ ಜೀವದ ಕಳೆಯಂತೆ. ಆರಂಭ ಮಾಡು ಪ್ರಾರಂಭ, ಕಾಪಾಡು ತಾಯಿಯ.